ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಂಧುವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಮೀನ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ಸ್ವಭಾವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಮೀನ ರಾಶಿಯು ಜಲತತ್ವದ ರಾಶಿಯಾಗಿದೆ. ಈ ರಾಶಿಯಲ್ಲಿ ಹುಟ್ಟಿದವರು ಹೆಚ್ಚಾಗಿ ನಡೆಯಲು ಇಷ್ಟಪಡುತ್ತಾರೆ. ಇವರ ಪಾದಗಳಲ್ಲಿ ತೊಂದರೆ ಉಂಟಾಗಿ ಕಷ್ಟಕ್ಕೆ ಸಿಲುಕುತ್ತಾರೆ. ಚರ್ಮ ಸಂಬಂಧಿತ ಕಾಯಿಲೆಗಳು ಅಥವಾ ಪಾದಗಳಲ್ಲಿ, ಮೊಣಕಾಲುಗಳಲ್ಲಿ ನೋವುಗಳನ್ನು ಅನುಭವಿಸುತ್ತಾರೆ. ಈ ಲಗ್ನದಲ್ಲಿ ಹುಟ್ಟಿದವರು ಯಾವುದರಲ್ಲಿಯೂ ಸಿಲುಕಿಕೊಳ್ಳದೆ ಜಾರಿಕೊಳ್ಳುತ್ತಾರೆ. ಯಾವುದೇ ಒಂದು ವಿಚಾರವನ್ನು ಹೇಳಿದರೂ ಮೌನವಾಗಿರುತ್ತಾರೆ. ತಮಗೆ ಇಷ್ಟ ಬಂದ ಕಾರ್ಯಗಳನ್ನು ಮಾಡುತ್ತಾರೆ. ಮಾತಿಗಿಂತ ಕೆಲಸಗಳನ್ನು ಮಾಡಲು ಬಯಸುತ್ತಾರೆ. ಮಾತುಗಳನ್ನು ಕಡಿಮೆ ಮಾಡಿ ಕೆಲಸಗಳನ್ನು ಹೆಚ್ಚಿಗೆ ಮಾಡು ಎಂಬ ನಿಯಮವನ್ನು ಪಾಲಿಸುತ್ತಾರೆ. ಯಾವುದೇ ಒಂದು ಕೆಲಸವನ್ನು ಮುಂದಾಲೋಚನೆಯಿಂದ ನಿರ್ಧರಿಸಿ ಯೋಚಿಸಿ ಮಾಡುವುದರಿಂದ ಇವರು ಯಾವುದೇ ಅಡೆತಡೆಯಿಲ್ಲದೆ ಅದನ್ನು ಮಾಡಿ ಮುಗಿಸುತ್ತಾರೆ. ತಮ್ಮ ಕಾರ್ಯಗಳನ್ನು ಮಾಡಿ ಮುಗಿಸುವ ತನಕ ಎಚ್ಚರವಾಗಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ನಿದ್ರೆಯನ್ನು ಬಿಟ್ಟು ಕೆಲಸ ಮಾಡುತ್ತಾರೆ. ತಾವು ಮಾಡುವ ಕಾರ್ಯಗಳು ಯಾರಿಗೂ ಗೊತ್ತಿಲ್ಲದಂತೆ ಮಾಡಿ ಮುಗಿಸುತ್ತಾರೆ. ತಮ್ಮೊಳಗಿನ ಅಂತರಂಗದ ವಿಚಾರಗಳನ್ನು ಗುಪ್ತವಾಗಿಟ್ಟುಕೊಂಡು ಹೊರಗಿನ ಜಗತ್ತಿಗೆ ತೋರಿಸಿಕೊಳ್ಳದೆ ಬೇರೆ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆ. ಇವರನ್ನು ಸುಲಭವಾಗಿ ಏಮಾರಿಸುವುದು ಸಾಧ್ಯವಿಲ್ಲ. ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ. ಯಾವುದನ್ನು ಬೇಗನೆ ಒಪ್ಪಿಕೊಳ್ಳುವುದಿಲ್ಲ. ಆಳವಾಗಿ ಆಲೋಚಿಸಿ ನಿರ್ಧರಿಸುತ್ತಾರೆ. ಒಬ್ಬರ ಅಭಿಪ್ರಾಯವನ್ನು ಇಷ್ಟಪಡದೆ ಹೋದರೆ ತಮ್ಮ ನಿಲುವನ್ನು ಹೇಳದೆ ಜಾರಿಕೊಳ್ಳುತ್ತಾರೆ. ಸ್ವಲ್ಪ ಮಟ್ಟಿಗೆ ಜಿಪುಣರು, ಸ್ವಾರ್ಥಿಗಳು ಆಗಿರುತ್ತಾರೆ. ಸಾಮಾನ್ಯವಾಗಿ ತಮ್ಮ ಸ್ವಂತ ಹಣವನ್ನು ಖರ್ಚು ಮಾಡದೆ ಬೇರೆಯವರ ಹಣದಲ್ಲಿಯೇ ತಮ್ಮ ಕಾರ್ಯಗಳನ್ನು ಸಾಧಿಸಿಕೊಳ್ಳುತ್ತಾರೆ. ತಾವು ದೊಡ್ಡ ಮನುಷ್ಯರು ಎಂದು ತೋರಿಸಿಕೊಂಡು ಬೇರೆಯವರ ಬಳಿ ಸಹಾಯವನ್ನು ಪಡೆದುಕೊಳ್ಳುತ್ತಾರೆ. ಸಮಾಜ ಸೇವೆಯಲ್ಲಿ, ದೈವ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ತಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ಮಾಡಿ ಮುಗಿಸುತ್ತಾರೆ. ಬೇರೆಯವರ ಹಣವನ್ನು, ಸಾರ್ವಜನಿಕರ ಹಣವನ್ನು ಜಾಗೃತೆಯಿಂದ ಖರ್ಚು ಮಾಡುತ್ತಾರೆ. ಸಾಮಾನ್ಯವಾಗಿ ಲೆಕ್ಕಾಚಾರವಾಗಿ ಇರುತ್ತಾರೆ. ಪರರ ಹಣದಲ್ಲಿ ಆದಾಯವನ್ನು ಪಡೆಯುವುದಿಲ್ಲ. ನ್ಯಾಯವಾಗಿ ಇರುತ್ತಾರೆ. ತಾಯಿಯಂತೆ ಎಲ್ಲರ ಮೇಲೆ ಪ್ರೀತಿಯನ್ನು ತೋರಿಸುತ್ತಾರೆ. ಸಹಾಯ ಮಾಡುವ ಸಂದರ್ಭದಲ್ಲಿ ಲೆಕ್ಕಾಚಾರವಾಗಿ ಮಾಡುತ್ತಾರೆ. ಊರಿಗೆ ದೊಡ್ಡ ಮನುಷ್ಯರಾಗಿ, ಪಂಚಾಯಿತಿ ಅಧಿಕಾರಿಗಳಾಗಿ ಅನೀತಿಗಳನ್ನು, ಅನ್ಯಾಯಗಳನ್ನು ಸಹಿಸಿಕೊಳ್ಳದೆ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಇವರೇ ದೂರುಗಳನ್ನು ಮುಂದಾಗಿ ನೀಡುತ್ತಾರೆ. ಒಳ್ಳೆಯ ಜ್ಞಾಪಕ ಶಕ್ತಿ ಇವರಲ್ಲಿರುತ್ತದೆ.
ಬುದ್ಧಿವಂತರೂ ಸಹ ಆಗಿರುತ್ತಾರೆ. ಯಾರ ಹೆಸರನ್ನು ಸಹ ಮರೆಯದೆ ಜ್ಞಾಪಕದಲ್ಲಿ ಇಟ್ಟುಕೊಂಡಿರುತ್ತಾರೆ. ಧೈರ್ಯವಂತರೂ ಆಗಿರುತ್ತಾರೆ. ಅಧಿಕವಾಗಿ ನೀರನ್ನು ಕುಡಿಯುತ್ತಾರೆ. ತಂಪಾದ ಪಾನೀಯಗಳನ್ನು ಇಷ್ಟಪಡುತ್ತಾರೆ. ಕಾಫಿ, ಟೀಯನ್ನು ಸಹ ತಣ್ಣಗಾದ ಮೇಲೆ ಕುಡಿಯುತ್ತಾರೆ. ಅಧಿಕವಾದ ಬಿಸಿಲನ್ನು ಇವರು ತಡೆದುಕೊಳ್ಳುವುದಿಲ್ಲ. ಕಠಿಣವಾಗಿ ದುಡಿಯಲು ಇವರಿಂದ ಸಾಧ್ಯವಾಗುವುದಿಲ್ಲ. ಬುದ್ಧಿಯಿಂದ ಮಾಡುವ ಕೆಲಸಗಳನ್ನೇ ಮಾಡುತ್ತಾರೆ. ತಮ್ಮ ಕೆಲಸಗಳನ್ನು ಬೇರೆಯವರ ಕೈಯಿಂದ ಮಾಡಿಸಿಕೊಳ್ಳುತ್ತಾರೆ. ಖಾರ ಹೆಚ್ಚಾಗಿ ಹಿಡಿಸುವುದಿಲ್ಲ. ಸಿಹಿಯನ್ನು ಹೆಚ್ಚಾಗಿ ಬಯಸುತ್ತಾರೆ. ಇವೆಲ್ಲವೂ ಮೀನ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ಸ್ವಭಾವಗಳಾಗಿದೆ.